ನೀ ನಾನು ಓದ್ತದಲ್ಲೇ ಅದಕ್ಕನ ಕಂಡದಂಗ ಬಸ್ ಬಂದ ಯೋರೇ ಲೇ ಒಕಟ್ ಒಕಟ್ಲ ಸೀಟಿಗೆ ಹೋಗಿ ನೋಡಮ್ ಹೋದ್ರು ಹಂಗದು.
ನಾನ್ ಸ್ಟಾಪ್ ಬಸ್. ನಾನ್ ಸ್ಟಾಪ್ ಬಸ್ ಅಲ್ಲಿ ಅದು.
ಆ
ನಾನ್ ಸ್ಟಾಪ್ ಬಸ್ ಅದು. ನಾನ್ ಸ್ಟಾಪ್ ಬಸ್ ಅದ ಅಣ್ಣ.
ಮತ್ತೊಂದು ಕಿತ್ತಿದಲ್ಲ. ಬಸ್ ಬಸ್ ಬಂದ್ ಬಸ್ ಬಂದ್ ಜನ ಸಮುದಾಯ
ಏನ್ ಅಲ್ಲ, ಏನ್ ಮಾಡೋದು?
ಇದೇ ಲೈವ್ ಫುಲ್ ಚಾಲು ಮಾಡ. ಹೊಡಿ ನಂಬರ್.
ಯಾವ ನಂಬರ್?
ಫೋನ್ ಪೇ ಇದು ಫೋನ್ ನಂಬರ್ ಹೊಡಿ, ಯಾವ್ದು ಹೊಡಿತ್ ನಂಬರ್ ಸೆಂಟರ್. ಲೇ ಅದು ನಿಂದ್ರಿಸಿ ಅದನ್ನ ಕಿತ್ತಿದಲ್ಲ ಮಗ ಬಸ್.
ಆಯ್ತ್ಲಾ.
ಯಾ ಬಂತಲ್ಲ ಈ ಕಡೆ ಹಾಕೋ ಸೆಂಟ್ರ್ ದೇವದ್ರಾಗ ಫೋನ್ ನಂಬರ್ ಹೊಡೆದಲ್ಲ.
ಏನು?
ಈಗ ಹತ್ತಲೇ ನಡ್ಬರ್ಕ ಲೈವ್ ಕರ್ಕೊಂಡು ಹೋದ್ ತಾನೇ ಇಲ್ಲಿ ಲೈವ್ ಹೊತ್ತು. ಹಾಂ, ಫೋನ್ ನಂಬರ್ ಹಾಕಂತ ಹೊಡಿ, ವೆರಿಫೈ ಹೊಡಿ ಮತ್ತೆ ಸರ್. ಆ ಬಸ್ ಬಿಟ್ಟಲ್ಲ ಮಗ.
ಮಳೆ ದಬಾಸ್ ಆಯ್ತು, ಅದೇ ಬಿಟ್ಟು ಮಳೆ.
ಆ ಬಸ್ ಚಾಲ್ ಮಾಡಲ್ಲ ಮಗ ನನ್ಗೆ ಅಲ್ಲಿ ನೋಡ್ಗ ಲೇ ಲಾರೇ ಆ ಬಸ್ ಬಂದು ಆಗ್ಯಾವ ಮನೆಗೆ ಮುಟ್ಟಲು ತುಂಬ ಬೇಸರ ಮಳೆಗಾಲದಲ್ಲಿ ಜನ ನೋಡಿ.
ಬಯ್ಯನ ಹೋಗಿ ಅಂತ ಬಂತಲ್ಲ.
ಬಾ ಓಡಾಡ ಬಾ ಅಷ್ಟಾಗ ಬಾ ಎದುರು
ಕ್ಯಾಂದ್ರ ನೋಡ ಆಮೇಲೆ.
ಏನಾಯ್ತಲ್ಲ ಮತ್ತೆ ಬಂದಿತ್ತಲ್ಲ ಬಿಡು. 24 ಅವರ್ಸ್ ಟೈಮ್ ಕೊಟ್ಟು ಆಯ್ತು ಬಿಟ್ಬಿಡು. ಟೈಮ್ ಕೊಟ್ಟ ಬಿಟ್ಬಿಡು ಆಯ್ತು. 24 ಅವರ್ಸ್ ಬಾ ಓಡಾಡಮ್ ನಮ್ದ್ರಾಗ.
ಯಾಕೆ, ಏನಾಯ್ತು ಅಂದ್ರ?
ಅವ ಫಸ್ಟಿಗೆ ಮಾಡ್ತಾನೆ ಹಂಗೆ ನಿಂಗೆ. ಏ ಇವತ್ತು ಇಂಥ ಪರಿ ಕಂಡಪರಿ ಜನ ಜಿಗ್ಗ್ಯಾರ ಜನ.
ಹಾ, ಅಂತ ಹೇಳಿ.
ನೋಡಿ ಫ್ರೆಂಡ್ಸ್, ಜನ ಸಮುದಾಯ ಸ್ಟ್ರೈಕ್ ಸಲುವಾಗಿ ಬಸ್ಸು ಬಂದಾಗಿವೆ. ಹಾಗೆ ಕಾರಣ ನೋಡಿ, ಜನ ನೋಡಿ ಎಷ್ಟೊಂದು ತುಂಬಿಕೊಂಡವ್ರು ನೋಡಿ. ಯಾವುದೋ ಸ್ಟ್ರೈಕ್ ಮಾಡ್ತಾರೆ, ಸ್ಟ್ರೈಕ್ ಸಲುವಾಗಿ ಬಸ್ ಬಂದಾಗಿವೆ ಇವತ್ತು. ಹಾಗೆ ಜೋರಾಗಿ ಮಳೆ ಕೂಡ ಬರ್ತದೆ. ಮಳೆ ನೋಡಿ ಎಷ್ಟು ಜೋರಾಗಿ ಮಳೆ ಬರ್ತಿದೆ. ಹೊರಗಡೆ ಮಳೆ ಇದೆ ನೋಡಿ, ಮಳೆ ಹೊರಗಡೆ. ಹೊರಗಡೆ ತುಂಬಾ ಮಳೆ ಬರ್ತಿದೆ ನೋಡಿ. ನಮ್ಮ ಸಂಘಟನೆಯ ಕಾರ್ಯಕರ್ತರು ಇವರೇ. ಓ ಮಂಜು,
ಹೇಳುವ ಹುಲಿ. ಏನಿಲ್ಲ.
ಬಾತ್ ಕರ್ ರೇ.
ಡೆಮೋಗ್ರಫಿ
ನೋಡಿ ಎಷ್ಟೊಂದು ಜನ ತುಂಬಿಕೊಂಡವ್ರೆ ಇವತ್ತು. ಬಸ್ ಸ್ಟ್ಯಾಂಡ್ ಎಲ್ಲ ಫುಲ್ ತುಂಬಿದೆ ಬಸ್ ಸ್ಟ್ಯಾಂಡ್. ಜೋರಾಗಿ ಮಳೆ ಬರ್ತಿದೆ, ಬಸ್ ಕೂಡ ಬಂದ್ ಮಾಡಿದ್ದಾರೆ. ಇವನು ರೆಡ್ಡಿ ನೋಡಿ, ನಮ್ಮ ಫ್ರೆಂಡ್. ಅವಾಗಲೇ ಹೊಡೆ ಬಂದನ ಊರಿಗೆ ಹೋತ್ನಂತ, ಇಲ್ಲಿ ಗೇಮ್ ಮಾಡ್ಕೊಂಡ್ ಕುಂತಾನ ಬಸ್ ಸ್ಟ್ಯಾಂಡ್ದಾಗ ಬಂದಾಗ. ನೋಡಿ ಈಗ ಕ್ರಾಪ್ಲ್ಯಾಂಡ್ ನೋಡಿ, ಇವನು ರಾಜ್ ಸ್ಟಾರ್ ಮೂವ್ಮೆಂಟ್ ಮಾಡ್ತಾನೆ.
ಯಾರಲ್ಲ?
10K amount loss ಮಾಡೋ ನೀನು ಫ್ರೀ ಫೈರ್ ಐಡಿಗೆ. ನೋಡಿ ಫಿಶ್ ಸ್ಕಿನ್ ಬಂಡಲ್ ಎಷ್ಟು ಚೆನ್ನಾಗಿದೆ ನೋಡಿ, ಎಷ್ಟು ಚೆನ್ನಾಗಿ ಆಡ್ತಾನೆ ನೋಡಿ. ರಾಜ್ ಸ್ಟಾರ್ ಮೂವ್ಮೆಂಟ್ ಫುಲ್ ರಾಜ್ ಸ್ಟಾರ್ ನೋಡಿ. ಫುಡ್ ಸ್ಪೀಕರ್ ಕಿಂಗಾನೆ, ಅದು ಡೆಸರ್ಟ್ ಬ್ಲೂ ಆಡ್ತಾನೆ ನೋಡಿ. ಡೆತ್ ನೋಡಿ, ವಂಡರ್ಫುಲ್ ಡೆತ್.
ಅಲ್ಲ ಅಲ್ಲ, ಟೈಮ್ ಆಯ್ತು ಅಂದಿ ಅಲ್ಲ, ಬರೇ ಗೇಮ್ ಆಡ್ತಾನೆ.
ಇವನು 0-0ಲಿಂದ ವರ್ಷ ಅಂತವನೆ ನೋಡಿ. ಇಲ್ಲಿ ನೋಡಿ,
ಇಲ್ಲ, ಇಡ್ತಾನೆ. ಆ ನಂಬರ್ ಬರ್ದು ಕೊಟ್ಟಿನಿ. ಹಂಗಂದೆ.
ನೋಡಿ
ಯಾವ ನಂಬರ್ ಬರತ್ತೆ?
ನಾನೇ ಬರ.
ಅದ್ರೊಳಗೆ ನೋಡ್ಕೊಂಡ ಅಳ್ಳ ನೋಡಿ.
ನೋಡಿ ಗಾಯ್ಸ್,
ಇಲ್ಲ, ಅವಾಗೆ ಬಂದ ಟೈಮ್ ಆಯ್ತು.
ನೋಡಿ
ಹೆಂಗ್ ಹೊಡ್ದ ನೋಡಿ.
ಫುಲ್ ಮೂಮೆಂಟ್ ನೋಡಿ.
ಮತ್ತೆ ಅದ್ರೊಳಗೆ ಭೀಮ ಯಾವಾಗ? ಈಗ
ಒಂದು ಅದು ಎಂಟ್ರಿ ಅಮೌಂಟ್ ಕೊಟ್ಟಾನ.
ಇಮೋಟು ಮತ್ತೆ ಬಂಡೆ
ಫ್ರೀ ಸ್ಪಿನ್ ಹೊಡೆದ್ಬೇಕಿಲ್ಲ, ಹೊಡಿಬೇಕಿಲ್ಲ.
ಅದಲ್ಲ, ಇದಿಲ್ಲ ಲಕ್ ರಾಯಲ್ದಾಗ ಗಣ.
ಫ್ರೀ ಸ್ಪಿನ್ ಎಂಟ್ರಿ ಅಮೌಂಟ್ ಕೊಟ್ಟಾನ ನೋಡೊಂದು. ಆ
ಯಾವಾಗ? ಇದ್ರ ಲಕ್ ರಾಯಲ್ದಾಗ.
ನೋಡಿ ಗೈಸ್, ನೀರು ಬೀಳೋದು ಹೆಂಗದ?
ಇದು ಗೋಲ್ಡ್ ರಾಯಲ್ದಾಗ ಈಗ ಡಿಮೋಟ್ ಇದು ಬಂಡಲ್ ಇಮೋಟ್ ನೋಡಿ ಹಂಗ. ಇಲ್ಲ, ಡ್ಯಾನ್ಸ್
ಕಾಡಾವಲೆ ಜಿಗ್ಗೆ ನಾನು ಮಾಡ್ದ ಸ್ಪಿನ್.
ಫ್ರೀದಾಗ ಅದಲ್ಲ ಆರಾಮ್. ಹಾ, ಮತ್ತೆ ಇದೊಂದು ಇಮೋಟ್ಗ ಗಾಡಿ ಓಡಿಸೋದು.
ಬಂಡಲ್ ಚಲೋಲ್ಲ
ಬಂಡಲ್ ಚಂದ ಇಲ್ಲ.
ನೋಡಿ.
ಎದ್ರು ನೋಡಮ್ ನೋಡಮ್ ಬೆಂಡಪ್ಪ ಟಿವಿ ಏನೋ ಇಲ್ಲ ಇಲ್ಲ ಇಲ್ಲ.
ಬಸ್ ಸ್ಟ್ಯಾಂಡಲ್ಲಿ ಕುಂತೀವಿ, ಫುಲ್ ಎಲ್ಲ ಬಸ್ ಬಂದ್ ಮಾಡ್ಯಾರ, ಎಲ್ಲ ಬಂದ್ ಮಾಡ್ಯಾರ.
ನಂಬರ್ ಇಲ್ಲ.
ಸುಮ್ ಗೇಮ್ ಆಡ್ಕ್ಯಂತ ಏ ಹಿಂದಕ್ಕೆ ಬ್ಯಾಕ್ ಬಾ, ಬ್ಯಾಕ್ ಬಾ.
ಯಾಕೆ ಹೇಳ?
ಅವು ಸ್ಪಿನ್ ನೋಡಿ, ಫ್ರೀ ಸ್ಪಿನ್,
ಬ್ಯಾಕ್ ಬಾ, ಬ್ಯಾಕ್ ಬಾ, ಬ್ಯಾಕ್ ಬಾ.
ಹೊಡದ್ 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 ಏನು ಸಿಗಲ್ಲ, ಏನು ಸಿಗಲ್ಲ.
ಫ್ರೀ ಸ್ಪಿನ್ ನೋಡಿ. ಎಂಟ್ರಿ ಅಮೌಂಟ್, ಎಂಟ್ರಿ ಅಮೌಂಟ್ ಸಿಗಲಿಲ್ಲ.
ಯಾವಾಗ ಸ್ಪ್ರೇ ಸ್ಪ್ರೇ ಸ್ಪಿನ್ ಅಲ್ಲೇ?
ಎಂಟ್ರಿ ಅಮೌಂಟ್ ಬಿಟ್ಟ ನಂದು ಎಂಟ್ರಿ ಅಮೌಂಟು ಗ್ಲೋವಲ್.
ನಾ ಹೊಡೆದಲ್ಲ ಏನ ಸ್ಪ್ರೇ?
ಸರಿ ಬಿಡೋದಿಲ್ಲ.
ಬಿಟ್ಟು ನೋಡಿ, ಬಾ
ನೋಡಂಬ ಸ್ಪ್ರೇ.
ಬಾ. ಅವನ ಬಲ್ಲಿ ಏನು ಮಾಡ್ತ ಬಾ, ಏನು ಮಾಡ ನಿನ್ನ ಬಲ್ಲಿ ಕುಂತ ಸುಮ್ಮ ಓಡಾಡ ಬಾ, ಲೈವ್ ಹೋಗಿನಿ.
ಆ ಮಲ್ಯ ಹೋಯ್ಕಂತ ನೋಡಿ ನಿನಗೆ ರೆಡ್ಡಿ ಹಾಕ್ ಬಂದಿಲ್ಲ ಅಂತ.
ನೋಡಿ ಫುಲ್ ರಶ್ ಇವತ್ತು, ಬಸ್ ಸ್ಟ್ಯಾಂಡ್ ಎಲ್ಲ ರಶ್ ನೋಡಿ. ಡಿಪೋದವ್ರು ಕೂಡ ಫುಲ್ ಬೇಜಾರಾಗಿ ಪೊಲೀಸ್ ಅವ್ರು ಬಂದವರು.
ಫ್ರೀ ಫೈರ್ ಓಪನ್ ಮಾಡಿ ಯಾವಾಗ ಸ್ಪ್ರೇ ಸ್ಪಿನ್ ಬಿಟ್ಟ ನಲ್ಲ ಹೊಡ್ಯಮ್.
ನೀವು ಹೋಗಿ, ನೀವು ಹೋಗಿ, ಹೋಗಿ ನೀವು ತೋರ್.
ಬರಲ್ಲ ಅಂತ ಬರಲ್ಲ.
ನೋಡಿ ಬಸ್ ಸ್ಟ್ಯಾಂಡ್ ಫುಲ್ಲು ರಶ್.
Spin ಮಾಡೋದು ಮತ್ತೆ ಕಟ್ ಮಾಡಿರ್ತೀವಲ್ಲ. ಹಂಗೆ ಹಿಡ್ಕಕ್ ಹೋಗ್ಬೇಡಲ್ಲ. ಏ ಹೊಡಿತಾರ ನೋಡಿ ಮಗ, ನಾ ಜಾಸ್ತಿ ವಿಡಿಯೋ ಮಾಡಕ್ ಅಂತಂದ್ರೆ.
ಕಿಸಗಡ ಮನೆ.
ಇಲ್ಲ, ನೀವು ಮೋತಿಗೆ ಒಯ್ದು ಮಾಡು. ಬಸ್ಸೇ ಇಲ್ಲ ಅಲ್ಲೇ.
ಬಸ್ ಬಂದ ಇನ್ನು ಮತ್ತೆ ಅಲ್ಲಿ. ಹಾಂ, ಹೊಡೆ ಹೊಡೆ ಹೊಡೆ.
ಹೊಡೆ ಬಾ ನಾನು.
ಒಂಟ್ನಲ್ಲ ಹೋಗಲ್ಲ ಅಂದ, ಹೋಗಲ್ಲ ಅಂದ ನೋಡು.
ಇಲ್ಲ, ಆಗಲೇ ನೋಡಿದ್ವಲ್ಲ ಅದು ಬಸ್ ಅದೇ ಅದು. ಅದು ಇದ್ರ ಬೇರೆ ಬಸ್ ಅಲ್ಲ ಅದು, ಕಲಬುರ್ಗಿ ಬಸ್ ಇರ್ತದೆ.
ಅದೇ ಬಸ್ ಹಿಂದಕ್ಕೆ ತೆಗ್ದ ಅವಾಗ ನೋಡಿನಲ್ಲ ನಾನು.
ಬೋರ್ಡ್ ಚೇಂಜ್ ಹಾಕ್ಯಾರ, ಅದು ಬೇರೆ ಮಾಡ್ಯಾರ.
ಹೆಂಗೇನಪ್ಪ ಈ ಕಡೆ ವಾರದ ನನಗೆ ಗೊತ್ತಾಗ್ತಾಳೆ, ಯಾಕಡೆ ಹೋತ ನಾನು.
ಇಲ್ಲಿಕ ನಿಂದಿರ್ಸೋತ. ಇಲ್ಲ, ಈಗ ಸ್ಟ್ರೈಕ್ ಎಲ್ಲ ಮುಗ್ದಂತ ಅವ್ ಹೇಳಿದ್ನಲ್ಲ, ನಿಂತಿದ್ನಲ್ಲ ಆಗಳ.
ಹ್ಞೂ ಹೋಯ್ತು ನೋಡು ಅಲ್ಲಿಗೆ ಊರಿಗೆ ಹೋಯ್ತದ ಗೊತ್ತು ನನಗೆ.
ಇಲ್ಲ, ನೈಸಲ್ಲ ಅಲ್ಲ ಅದು ಬಸ್ ಬೇರೆ ಚೇಂಜ್ ಮಾಡ್ಯಾರ ಅದು.
ಅಲ್ಲಿ ಬಂತು ಮಾಡ ನೋಡ್ಗ ಶಾಪುರ ಬಸ್ಗ
ಈಗ ಈಗ ಕ್ಲಿಯರ್ ಆಗ್ಯದ.
ಬಂತು ನೋಡ್ಗ ಶಾಪುರ ಬಸ್ಗ.
ಶಾಪುರದಲ್ಲ, ದಾಡಿಗೆರೆ ಬಸ್ ಅದು.
ಅಲ್ಲಿಗೆ ಹೋಗಿ ಹೋತ್ ಬಾ ನಮ್ಮೂರಿಗೆ.
ನಮ್ಮೂರಿಗೆ ಹೋಲಾರ ಬಸ್ ಯಾವ ಹೊಲ.
ಇಲ್ಲಿಂದ ಡಿಪೋದಿಂದ ಹೋಗವ ಅರ್ಧಕ್ಕೆ ಅರ್ಧ ಬಸ್ ನಮ್ಮೂರಿಗೆ ಹೋಗ್ಲೇಬೇಕು ನೋಡು.
ಹಲೋ ಹಲೋ, ಹೇಳೇ.
ಬಸ್ ನಿಂತಲ್ಲ ಆಗ.
ಹಾ, ಬಂದೆ ಬಂದೆ ಬಂದೆ. ಎಲ್ಲಿದ್ದೆ ಅಲ್ಲೇ?
ನೋಡು ಫುಲ್ ಬಸ್ ರಶ್ ಶಾಪುರ.
ಈ ಬಸ್ಸಾಗ ಯಾನಿಲ್ಲ.
ಯಾರು ಮೇಲೆನಾ?
ಯಾದಗಿರಿ.
ಸೀಟ್ ಹಿಡ್ದ ನಾನು ಕೇಳು, ಸೀಟ್ ಹಿಡಿ ಅಂತ ಕೇಳು.
ಇಲ್ಲ, ಹೋದ್ರ ಹೋಗ್ ಬಿಡು, ಆರಾಮ ಹೋಗ್ ನಾವು ಇಬ್ರು.
ಇನ್ನೊಂದು ಬಸ್ ಬರಕತ್ಲ ಅಲ್ಲಿ ಈಗ ಬಂತ, ಈಗ ಅಲ್ಲಿ ಬಂತ ನೋಡಿದಿಲ್ಲ. ಸುರ್ಪುರ್ಲ ಅದ.
ಸುರ್ಪುರ್ ಬಸ್ ನಮ್ಮೂರಿಗೆ ಮ್ಯಾಗ ಹೋಗಲ್ಲ.
ಮತ್ತೆ ಫಸ್ಟಿಗೆ ಬರ್ಬೇಕಿತ್ತು ನಾವು ಇವು ಆದ್ರೆ.
ಎಲ್ಲ
ಹಾಂ,
ಬೇರೆ ನೇನಾವ್ ಮಲ್ಲ.
ಅದೇ ಕೇಳಕತ್ ನಾನು.
ವಿಡಿಯೋ ನಕ್ಕ ಬನ್ನ.
ಏನ್ ಮಾಡಕ್ ಕುಂತ?
ಇಲ್ಲಿ ಬಂದಲ್ಲ, ಇಲ್ಲಿ ಬಂದಾಗ.
ಅರೆ ಹಿಂದಕ್ಕೆ ತೋರಿಸ್ದಲ್ಲ.
ಹಿಂದಕ್ಕೆ ಇರ್ತ ಬರಾಬರಿ ಲೈವ್ ಇರ್ತಲ್ಲ ಅಲ್ಲೇ ಎಲ್ಲೇ ಆದ್ರ.
ಮನೆ ಅವಾಗ ಬಂದಿದ್ಲ ಹೊಡೆ ಹೋಗಿ ಹಬ್ಬ ಆಗಲ್ಲ.
ಏನ್ ಅದ ಅಲ್ಲೇನ್ ತುಂಬ್ಕೊಂಬಂದಲ್ಲ ಯಾರು? ಸುರ್ಪುರ ಆಡ್ನೇರ್ ಬಂತೆ ಓಡ್ಕಣೆ.
ಸೀಟ್ ಹಾಕ್ಲೆ ಮಲೆ ಒಳಗೆ
ಅಲ್ಲಿ ಯಾವ ಸೀಟ್ಲೇ ಯಪ್ಪ ತುಂಬ.
ಅಷ್ಟು ನಿಂದ್ರ, ಅಷ್ಟು ನಿಂದ್ರ.
ಫುಲ್ ಕಾಜ್ ಆಯ್ತು, ಅದನ್ನ ವಾಪಸ್ ತೋರಿಸಕತ್ತ. ಅಲ್ಲ, ಮುಂದಕ್ಕೆ ಹೋಗ್ಬೇಕಿಲ್ಲ ನೀವು ಮೊಳಕಲ್ ಆ ಕಡೆ ಹೋದ್ರೆ ಹೆಂಗ?
ಅಲ್ಲಿ ಅಲ್ಲಿ ಅದ್ರ
ಹೇಳಿ, ಮುಂದಕ್ಕೆ ನಡಿ.
ಒಳ್ಳೆ ಹುಚ್ಚುಚ್ಚ ಮಾಡಿದ.
ಮುಂದೆ ನಡ್ಲ, ಮುಂದಕ್ಕೆ ನಡಿಲ್ಲ.